ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ 28, 2025ರಂದು ಮೈಸೂರಿನ ವಿಜಯನಗರದ ಕಲ್ಯಾಣ ಮಂಟಪವೊಂದರಲ್ಲಿ ನಡೆದ ತುರ್ತು ಪರಿಸ್ಥಿತಿಯ 50 ವರ್ಷದ ಕರಾಳ ನೆನಪು ಕಾರ್ಯಕ್ರಮದಲ್ಲಿ ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟ ಮಾಡಿ ಸೆರೆವಾಸ ಅನುಭವಿಸಿದ್ದರನ್ನು ವಿಪಕ್ಷ ನಾಯಕ ಆರ್ ಅಶೋಕ್ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ನಗರಾಧ್ಯಕ್ಷ ಎಲ್ ನಾಗೇಂದ್ರರವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎಂ ರಾಜೇಂದ್ರ, ಮಾಜಿ ಉಪಮೇಯರ್ ವಿ ಶೈಲೇಂದ್ರ, ಮುಖಂಡರಾದ HG Giridhar, Somasundar, Gokul Govardhan, BM Raghu, doctor Anil Thomas, ಅಧ್ಯಕ್ಷ ದಿನೇಶ್ ಗೌಡ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಪಾರ್ಲಿಮೆಂಟರಿ ಡೆಲಿಗೇಷನ್ ಬಂದಿದ್ದಂತ ಸನ್ಮಾನ್ಯ ಶ್ರೀ ವಾಜಪೇಯಿ ಅವರು, ಅಡ್ವಾಣಿಯವರು, ಮಧು ದಂಡವತೆ, ಎಸ್.ಎನ್. ಮಿಶ್ರಾ, 4 ಜನ ಬೆಂಗಳೂರು ಜೈಲಿನೆಲ್ಲ ಅರೆಸ್ಟ್ ಆದ್ರು. ಅಷ್ಟೊಂದೇ ಅಲ್ಲ, ಬಹಳ ಹಿರಿಯ ಹೋರಾಟಗಾರರು, ಸ್ವಾತಂತ್ರ್ಯ ಹೋರಾಟಗಾರರು ಆದಂತ ಜಯಪ್ರಕಾಶ್ ನಾರಾಯಣ್ ಮತ್ತು ಅಶೋಕ್ ಮೆಹ್ತಾ ಇವರಿಬ್ಬರು ಸಮಾಜವಾದಿ ಪಕ್ಷವನ್ನು ಕಟ್ಟಿ ಬೆಳೆಸಿದಂತವ್ರು, ಅವರನ್ನೂ ಸಹ ಜೈಲಿಗೆ ಹಾಕಿದ್ರು. ಅಷ್ಟೊಂದೇ ಅಲ್ಲ, ಜಯಪ್ರಕಾಶ್ ನಾರಾಯಣ್ ಅವರನ್ನ ಜೈಲಿನಲ್ಲೇ ಮುಗಿಸಿ ಬಿಡಬೇಕು ಅಂತನ್ನುವಂತ ಷಡ್ಯಂತ್ರವನ್ನು ಸಹ ಇಂದಿರಾ ಗಾಂಧಿ ಅವರು ಮಾಡಿದ್ರು. ಇಂಥ ಹಿನ್ನೆಲೆಯಲ್ಲಿ ಈ ದೇಶ ಅವತ್ತು ಮೊಟ್ಟ ಮೊದಲ ಬಾರಿಗೆ ಇಡೀ ದೇಶಾದ್ಯಂತ ಇಂದಿರಾ ಗಾಂಧಿಯವರ ಈ ದುರಾಡಳಿತ, ಇದರ ವಿರುದ್ಧ ಹೋರಾಟವನ್ನು ಮಾಡಿದ್ರು. ಹೋರಾಟವನ್ನು ಮಾಡಿದಾಗ ದೇಶದ ಹೋರಾಟದಲ್ಲಿ ಎಲ್ಲರೂ ಭಾಗವಹಿಸಿದ್ರು. ಅದರಲ್ಲಿ ಸಂಸ್ಥಾ ಕಾಂಗ್ರೆಸ್, ಭಾರತೀಯ ಜನಸಂಘ, ಸಮಾಜವಾದಿ ಪಕ್ಷ, RSSನ ಅಂಗಸಂಸ್ಥೆಗಳಾದಂಥ ಭಾರತೀಯ ಮಜ್ದೂರ್ ಸಂಘ, ವಿಶ್ವ ಹಿಂದೂ ಪರಿಷತ್. ಅಷ್ಟೊಂದೇ ಅಲ್ಲ, ಇದ್ರ ಜೊತೆಗೆ ಒಂದು ಮುಸ್ಲಿಂ ಸಂಘಟನೆಯನ್ನು ಸಹ ಅವರು ಬ್ಯಾನ್ ಮಾಡಿದ್ರು ಇಂದಿರಾ ಗಾಂಧಿ ಅವರು. ಜಮಾತೆ ಇಸ್ಲಾಮಿ ಹಿಂದ್ ಅಂತನ್ನುವಂತ ಒಂದು ಸಂಸ್ಥೆಯನ್ನ ಅವರು ಬ್ಯಾನ್ ಮಾಡಿದ್ರು. ಅವರು ಎಲ್ಲ ಜೈಲಿಗೆ ಬಂದಿದ್ದೆಲ್ಲ ನಾವು ಕಂಡಿದ್ದೀವಿ. ಪತ್ರಿಕಾ ಸ್ವಾತಂತ್ರ್ಯ ಸಂಪೂರ್ಣ ಮುಟ್ಟುಗೋಲು ಹಾಕೊಂಡು ಅವಾಗ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಹಾಕಿದಾಗ ಅಡ್ವೊಕೇಟ್ ಜನರಲ್ ಆಗಿದ್ದಂತ ನಿರೇನ್ ಡೇ ಅಂತನ್ನುವಂಥವ್ರು ಒಂದು ವಾದವನ್ನು ಮಾಡ್ತಾರೆ. ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಯಾರಿಗೂ ಯಾವುದೇ ವೈಯಕ್ತಿಕವಾದಂತಹ ಸ್ವಾತಂತ್ರ್ಯಗಳಿಲ್ಲ, ಯಾರನ್ನಾದರೂ ಕೊಂದರೂ ಸಹ ಸರ್ಕಾರ ಅದನ್ನ ನ್ಯಾಯಾಲಯಗಳು ಪ್ರಶ್ನೆ ಮಾಡುವ ಹಾಗಿಲ್ಲ ಅನ್ನುವಂಥ ಒಂದು ವಾದವನ್ನು ಮಂಡಿಸ್ತಾರೆ.
ಮೇಲಿಂದ ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟ ಪ್ರಾರಂಭವಾಗುತ್ತೆ. ಮೊಟ್ಟ ಮೊದಲ ಬಾರಿಗೆ ಆಗಸ್ಟ್ 15 ಇಡೀ ದೇಶದಲ್ಲಿ ಸತ್ಯಾಗ್ರಹಗಳು ಪ್ರಾರಂಭ ಆಗುತ್ತೆ. ಆ ಆಗಸ್ಟ್ 15 ನಾವು ಮೈಸೂರಿನಲ್ಲಿ ಜ್ಞಾಪಿಸ್ಕೋಬೇಕು. ಅಡ್ವೊಕೇಟ್ ಆಗಿದ್ದಂತ ಎಚ್ ಗಂಗಾಧರನ್ ಅವರು 2 ಬಾರಿ KR ಕ್ಷೇತ್ರದಿಂದ MLAನೂ ಆಗಿದ್ರು ಅವರು. ಮತ್ತೆ ಪುಟ್ಟೇಗೌಡ ಅಂತ ಹೇಳಿ ಒಬ್ರು ಅಂದಿನ ಜನಸಂಘದ ಅಧ್ಯಕ್ಷರಾಗಿದ್ದರು. ಇವರೆಲ್ಲರಿಗೂ ಸಹ ಅರೆಸ್ಟ್ ಆದ್ರು mysuru ಸೆಂಟ್ರಲ್.
ಕಾಂಗ್ರೆಸ್ ಅವ್ರಿಗೆ ಸಂವಿಧಾನದ ಬಗ್ಗೆ ಏನಾದರೂ ಗೌರವ ಇದ್ರೆ ಸಂವಿಧಾನದ ಪುಸ್ತಕವನ್ನ ಯಾವಾಗನೂ ಕೈಯಲ್ಲೇ ಇಟ್ಕೊಂಡಿರ್ತಾರೆ. ಆ ಸಂವಿಧಾನದ ಪುಸ್ತಕದ ಬಗ್ಗೆ ಅವ್ರಿಗೆ ಗೌರವ ಇದ್ರೆ ಅವರು ಕೂಡಲೇ ದೇಶದ ಜನಗಳ ಮುಂದೆ ಕ್ಷಮಾಪಣೆಯನ್ನ ಕೇಳಬೇಕು. ಎಮರ್ಜೆನ್ಸಿ ತಂದು ಲಕ್ಷಾಂತರ ಜನರನ್ನ ಜೈಲಿಗಟ್ಟಿದ್ದು ಯಾಕೆ? ಜೈಲಲ್ಲಿದ್ದಾಗ ಸಾವಿರಾರು ಜನ ಅಮಾಯಕ ದೇಶ ಪ್ರೇಮಿಗಳು ಸತ್ತಿದ್ದ್ಯಾಕೆ? ಅವ್ರ ಮೇಲೆ ಗೋಲಿಬಾರ್ ಮಾಡಿದ್ದ್ಯಾಕೆ? ಲಾಠಿ ಚಾರ್ಜ್ ಮಾಡಿದ್ದ್ಯಾಕೆ? ಎಮರ್ಜೆನ್ಸಿ ತಂದಿದ್ದ್ಯಾಕೆ? ಇದು ಎಲ್ಲ ಪ್ರಶ್ನೆಗಳಿಗೂ ಕಾಂಗ್ರೆಸ್ ಅವರು ಇದುವರೆಗೂ ಉತ್ತರಗಳನ್ನೇ ಕೊಟ್ಟಿಲ್ಲ, ಉತ್ತರವನ್ನೇ ಕೊಟ್ಟಿಲ್ಲ. ಅಟ್ಲೀಸ್ಟ್ ಎಮರ್ಜೆನ್ಸಿಯನ್ನ ಸಮರ್ಥನೆ ಮಾಡ್ತಾರಾ ಅದನ್ನಾದ್ರೂ ಹೇಳಿ ಕಾಂಗ್ರೆಸ್ ಅವ್ರಿಗೆ. ನಾನು ಸವಾಲ್ ಹಾಕ್ತೀನಿ ಕಾಂಗ್ರೆಸ್ ಅವ್ರಿಗೆ, ಎಮರ್ಜೆನ್ಸಿಯನ್ನ ನಾವು ಸಪೋರ್ಟ್ ಮಾಡ್ತೀರಿ, ಬೆಂಬಲವಾಗಿದ್ದೀರಿ, ಅದಾದ್ರೂ ಹೇಳಿ. ಇಲ್ಲ ಎಮರ್ಜೆನ್ಸಿಗೆ ವಿರೋಧವಾಗಿರೋ ಇದ್ರೆ ಅದಾದ್ರೂ ಹೇಳ್ಬೇಕು. ಇಲ್ಲಿ ವಿರೋಧ ಇದ್ದೀರಿ ಅಂತ ಹೇಳ್ಬೇಕು, ಇಲ್ಲ ಪರವಾಗಿದ್ದೀರಿ ಅಂತ ಹೇಳ್ಬೇಕು. ಎಮರ್ಜೆನ್ಸಿ ಏನು ಹೇಳಿದೆ, 50 ವರ್ಷ ಕಳ್ಳರ ನಾಟಕ ಆದಂಗೆ ಆಡ್ತಾ ಇದ್ದಾರೆ. ಕಳ್ಳಾಟ ಇದು, ಕಾಂಗ್ರೆಸ್ ಅವರ ಕಳ್ಳಾಟ ಇದು. ಅದಕ್ಕೆ ಇವತ್ತು ದೇಶದ ಜನಗಳ ಮುಂದೆ ಕಾಂಗ್ರೆಸ್ ಒಂದು ರೀತಿ ಬೆತ್ತಲಾಗಿದೆ. ಎರಡನೇ ಸ್ವಾತಂತ್ರ್ಯ ಸಂಗ್ರಾಮ ಏನು ಈ ದೇಶದಲ್ಲಿ ಆಗಿತ್ತು, ಪತ್ರಿಕೆಗಳ ಮೇಲೆ ನಿರ್ಬಂಧನ, ಪತ್ರಿಕಾ ಸಂಪಾದಕರನ್ನ, ಅಪೋಸಿಷನ್ ಲೀಡರ್ನ, ನಾನು ಕೂಡ ಆ ಸಂದರ್ಭದಲ್ಲಿ ಬಂಧನ ಆಗಿ ಜೈಲಲ್ಲಿದ್ದೆ ಕೂಡ. ನಾನು ಕಾಲೇಜ್ ಸ್ಟೂಡೆಂಟು, ನನ್ನ ಯಾಕೆ ಬಂಧಿಸ್ತೀರಿ ಹಾಗಾದ್ರೆ? ನಾನೇನ್ ತಪ್ಪು ಮಾಡಿದೆ? ಇದು ಪ್ರತಿಯೊಬ್ಬ ಅವತ್ತು ಬಂಧನ ಆಗಿದ್ದಂಥ ಲಕ್ಷಾಂತರ ಜನರ ಪ್ರಶ್ನೆ ಈ ಕಾಂಗ್ರೆಸ್ ಅವ್ರಿಗೆ. ಇನ್ನ ಉತ್ತರ ಕೊಡ್ಲಿಲ್ಲ ನೀವು. ಇವತ್ತು ಹೇಳ್ತೀರಾ ಅಘೋಷಿತ ತುರ್ತು ಪರಿಸ್ಥಿತಿ ಅಂತೆ ದೇಶದಲ್ಲಿ. ಏನಪ್ಪಾ, ನಿನ್ನ ಎಲೆಕ್ಷನ್ ನಿಲ್ಲೋದ್ ಬಿಟ್ಟವ್ರ ಖರ್ಗೆ ಸಾಹೇಬ್ರೆ? ಏನ್ ನಿನ್ನ ಎಲೆಕ್ಷನ್ ನಿಲ್ಸಕ್ ಬಿಟ್ಟವ್ರ? ನಿನ್ ಮಗ ಮಂತ್ರಿ ಆಗೋದ್ನ ತಡೆದಿದಾರ ಮೋದಿಯವರು? ಚುನಾವಣೆ ನೀವು ಸ್ಪರ್ಧೆ ಮಾಡ್ತಾ ಇದ್ದೀರಾ, ಹಲವಾರು ರಾಜ್ಯಗಳಲ್ಲಿ ನೀವು ಸರ್ಕಾರ ನಡೆಸ್ತಾ ಇದ್ದೀರಾ, ದೇಶ ವಿದೇಶಗಳಿಗೆ ಪ್ರಯಾಣ ಮಾಡ್ತೀರಾ, ಅಮೆರಿಕಾಗೆ ಹೋಗಿ ಭಾರತದ ಬಗ್ಗೆ ಮಾತಾಡ್ತೀರಾ.
ಬೇರೆ ಬೇರೆ ದೇಶಕ್ಕೆ ಹೋಗಿ ಭಾರತದ ವಿರುದ್ಧವಾಗಿ ಮಾತಾಡ್ತೀರಾ? ತಡೆದಿದಾರ ಮೋದಿಯವರು? ಅವಾಗ ಇಂದಿರಾ ಗಾಂಧಿಯವರು ಜಡ್ಜ್ಗಳು ಜಡ್ಜ್ಮೆಂಟ್ ಬರೆಯಕ್ ಬಿಟ್ಟಿರ್ಲಿಲ್ಲ. ಅವಾಗ ಪತ್ರಿಕೆ ಹೆಡ್ಲೈನ್ಸ್ ಏನಿರ್ಬೇಕು, ಪತ್ರಿಕೆಯಲ್ಲಿ ಕಂಟೆಂಟ್ ಏನಿರ್ಬೇಕು ಅಂತ ಸರ್ಕಾರ ತೀರ್ಮಾನ ಮಾಡ್ತಾ ಇತ್ತು. ಈಗ ಮೋದಿ ತೀರ್ಮಾನ ಮಾಡ್ತಾರಾ ಪತ್ರಿಕೆಯಲ್ಲಿ ಯಾವ ಕಂಟೆಂಟ್ ಬರಬೇಕು ಅಂತೇಳಿ? ಮೋದಿ ಅವರು ತೀರ್ಮಾನ ಮಾಡ್ತಾರಾ? ಏನಿಲ್ಲಲ್ಲ.
ಸರ್, ಈಗ ಸಿಎಂ ಬದಲಾವಣೆ ವಿಚಾರ ಬಗ್ಗೆ ಚರ್ಚೆ ಆಗ್ತಾ ಇದೆ. ರಾಜಣ್ಣ ಅವರು ಹೇಳ್ತಾ ಇದ್ದಾರೆ, ಬಟ್ ಸಿಎಂ ಇಗ್ನೋರ್ ಮಾಡ್ತಾ ಇದ್ದಾರೆ.
ನಾನು ಸಭೆಯಲ್ಲಿ ಹೇಳಿದ್ದೀನಲ್ಲ, ಸೆಪ್ಟೆಂಬರ್ ಅಲ್ಲಿ ಈ ರಾಜ್ಯದಲ್ಲಿ ಬದಲಾವಣೆ ನಿಶ್ಚಿತ, ಖಚಿತ, ಅಗ್ರಿಮೆಂಟ್ ಪ್ರಕಾರ ಅವರು ಬಿಟ್ಕೊಡ್ಬೇಕಾಗ್ತೈತೆ. ಆ ತರದ ಒಂದು ಮಾತುಕತೆ ಆಗಿರೋದು ನಿಜ. ಅದಕ್ಕೋಸ್ಕರ ಚೇರ್ಗಳ ಕಿತ್ತಾಟ ಆಗ್ತಾ ಇದೆ. ಈಗ ಪ್ರಾರಂಭ, ಅದ್ರದ್ದು ಟ್ರೈಲರ್ ಈಗ ಬರ್ತಾ ಇದೆಯಲ್ಲ. ಈಗ ಮಂತ್ರಿಗಳೆಲ್ಲ ಹೇಳ್ತಾ ಇದಾರಲ್ಲ, ಒಬ್ಬರು ಭಾರಿ ಬದಲಾವಣೆ ಕ್ರಾಂತಿ ಅಂದ್ರೆ, ಇನ್ ಕೆಲವರು ಇಲ್ಲ ಸ್ವಲ್ಪ ಕ್ರಾಂತಿ ಅಂತಾರೆ. ಒಟ್ಟಾರೆ ಕಾಂಗ್ರೆಸ್ ಅಲ್ಲಿ ಒಡೆದ ಮನೆ.
ಬಟ್ ಸಿಎಂ ಏನು ಆಗೇ ಇಲ್ಲ ಅಂತೀರಾ ಸರ್? ಸಿಎಂ ಏನು ಆಗೇ ಇಲ್ಲ ಅನ್ನೋ ಪರಿಸ್ಥಿತಿ ಮಾತಾಡ್ತಾ ಇದ್ದಾರೆ.
ಆ ಪಾಪ ಚೇರ್ ಉಳಿಸ್ಕೊಳಕ್ ಬೇರೆ ಈ ದಾರಿ ಏನಿದೆ ಅವ್ರಿಗೆ? ಚೇರ್ ಉಳಿಸ್ಕೊಳಕ್ಕೆ ಬೇರೆ ದಾರಿ ಏನಿಲ್ಲ. ಅದಕ್ಕೋಸ್ಕರ ಮುಖ್ಯಮಂತ್ರಿ ಆ ತರ ಮಾತಾಡಲೇಬೇಕು, ಚೇರ್ ಉಳಿಬೇಕಲ್ಲ ಅವ್ರಿಗೆ.
ಅಲ್ಲಿಗೆ ದಸರಾ ಮಾಡಲ್ವ ಸಿಎಂ?
ನನ್ಗನ್ಸುತ್ತೆ ಈ ಸರಿ ದಸರಾ ಅವರು ಮಾಡಲ್ಲ, ಪಕ್ಕ ಹೊಸ ಸಿಎಂ ಮಾಡ್ತಾರೆ.
ಹೊಸ ಸಿಎಂ ಸರ್, ಈಗ ತಮ್ಮ ಬದಲಾವಣೆ ಬಗ್ಗೆನೂ ಚರ್ಚೆ ಆಗ್ತಾ ಇದೆ. ಅಶೋಕ್ ಅವರು ಕೂಡ ಬದಲಾವಣೆ ಆಗ್ತಾ ಇದ್ದಾರೆ, ಅನ್ನುವಂಥದ್ದು, ರಾಜ್ಯಾಧ್ಯಕ್ಷ ಆಗ್ತಾರೆ ಮತ್ತೊಂದು ಅನ್ನುವಂಥದ್ದು ಚರ್ಚೆ ಆಗ್ತಾ ಇದೆ.
ರಾಜ್ಯಾಧ್ಯಕ್ಷ ಆಗ್ತಾರೆ.
ನನ್ನನ್ನ 3 ತಿಂಗಳಿಗೆ ಒಂದ್ಸರಿ ದೆಹಲಿಗೆ ಬಂದು ವರದಿ ಕೊಡಕ್ಕೆ ಹೇಳಿದ್ದಾರೆ. ಮೊನ್ನೆ ಹೋಗಿ ವರದಿ, ಅದರಿಂದನೂ ಅಮಿತ್ ಶಾ ಅವರಿಗೆ ವರದಿ ಕೊಟ್ಟು ಬಂದಿದ್ದೆ 3 ತಿಂಗಳು. ಮೊನ್ನೆ ಹೋಗಿದ್ದೀನಿ. ಮತ್ತೆ 3 ತಿಂಗಳಾದ್ಮೇಲೆ ನೀವು ವಿರೋಧ ಪಕ್ಷದ ನಾಯಕರಾಗಿ ಮತ್ತೆ ವರದಿಯನ್ನ ಕೊಡಬೇಕು ಅಂತ, ಒಂದೇ ನಿಮಿಷ ಕೊಡಬೇಕು ಅಂತ ಹೇಳಿದ್ದಾರೆ. ಮತ್ತೆ 3 ತಿಂಗಳಾದ್ಮೇಲೆ ನೀವು ಪ್ರತಿ 3 ತಿಂಗಳು ವರದಿಯನ್ನ ತಂದು ಕೊಡಬೇಕು ಅಂತ ಹೇಳಿದ್ದಾರೆ. ಮತ್ತೆ 3 ತಿಂಗಳು ಕೊಡಬೇಕು ಅಂದ್ರೆ ಏನ್ ಪ್ರಶ್ನೆ? ಅದರಿಂದ ಮೊನ್ನೆ ಅಶ್ವಥ್ ನನ್ನ ಮನೆಯಲ್ಲಿ ಫಿಕ್ಸ್ ಆಗಿತ್ತು ಆಕ್ಚುಲಿ ಅದು. ನಾನು ಡೆಲ್ಲಿಯಲ್ಲಿ ಇದ್ದಿದ್ದರಿಂದ ಆ ಮೀಟಿಂಗ್ ಅನ್ನ ಅಶ್ವಥ್ ನಾರಾಯಣ ಅವ್ರ ಮನೆಯಲ್ಲಿ ಫಿಕ್ಸ್ ಮಾಡಿದ್ದೀರಿ, ನಾನೇ ಫಿಕ್ಸ್ ಮಾಡಿದ್ದೀರಿ. ಪ್ರತಿ 15 ದಿನಕ್ಕೂ ಒಂದ್ಸರಿ ಆ ತರದ ಸಭೆಯನ್ನ ಮಾಡಿ ರಾಜ್ಯದಲ್ಲಿ ಎಲ್ಲೆಲ್ಲಿ ಜಿಲ್ಲೆಗಳಲ್ಲಿ ಗೊಂದಲ ಇದೆಯೋ ಅದನ್ನ ಸರಿ ಮಾಡಕ್ಕೆ ಈಗ ಅಮಿತ್ ಇವರು ಜೋಶಿಯವರ ಒಂದು ಸೀನಿಯರ್ ಅಲ್ಲಿ ಮೀಟಿಂಗ್ ಅಲ್ಲಿ ತೀರ್ಮಾನ, ಸೀನಿಯರ್ ಇರೋರು ಈಗ ಬಿಜೆಪಿಯಲ್ಲಿ ಜೋಶಿಯವರು ಮತ್ತು ಅಶೋಕ್ ಅವರು, ಇವರಿಬ್ಬರು ಇದನ್ನ ಮೀಟಿಂಗ್ ಅನ್ನು ಮಾಡಿ ಎಲ್ಲಾ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಅಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಮಾಡಿದ್ವಿ.
ಹೊಸ ಅಧ್ಯಕ್ಷರು ಬರ್ತಾರ? ಬಿಜೆಪಿ ಹೊಸ ಅಧ್ಯಕ್ಷರು ಬರ್ತೀಯಾರ? ಬಿಜೆಪಿ ಹೊಸ ಅಧ್ಯಕ್ಷರು ಬರ್ತಾರೆ.
ಅದೇನು ಅಲ್ಲಿ ಚರ್ಚೆನೇ ಆಗಿಲ್ಲ. ಮಾಧ್ಯಮದಲ್ಲಿ ದೊಡ್ಡದಾಗ ಓಡ್ತಾನೆ ಇದೆ, ಚರ್ಚೆನೇ ಆಗಿಲ್ಲ. ಇನ್ನು ಬಹಳಷ್ಟು ರಾಜ್ಯಗಳಿದೆ. ಅದಾದ್ಮೇಲೆ ರಾಜ್ಯದ ಬೇರೆ ನಮ್ದು ಕೊನೆಯಲ್ಲಿ ಇರುವಂಥದ್ದು. ಮೊನ್ನೆ ಹೋದಾಗನು ಕೂಡ ಇನ್ನು ನಮ್ದು ಉತ್ತರ ಪ್ರದೇಶ ಇರ್ಬೋದು, ಗುಜರಾತ್, ಅದರ ಜೊತೆ ನಮ್ದು ಕೂಡ ಘೋಷಣೆ ಆಗ್ತದೆ. ಈಗ ಸದ್ಯಕ್ಕೆ ನಮ್ದು ಬಂದಿಲ್ಲ ಇಲ್ಲಿ. ಅದರಿಂದ ಅದು ಯಾವುದು ಚರ್ಚೆ ಆಗಿಲ್ಲ. ಬದಲಾವಣೆ ಇರ್ಬೋದು, ಯಾವುದೇ ರೀತಿ ಚರ್ಚೆ ಆಗಿಲ್ಲ.
ಸಿದ್ದರಾಮಯ್ಯ ನಿದ್ದೆರಾಮಯ್ಯ, ಕರಪ್ಷನ್ ಜಾಸ್ತಿ, ಮಂತ್ರಿಗಳೆಲ್ಲ ಬೀದಿಗಿಳಿದು ಕರಪ್ಷನ್ ಮಾಡ್ತಾವ್ರೆ, ತೊಲಗೋದ್ರೆ ಸಾಕು. ಈ ಕಾಂಗ್ರೆಸ್ ಸರ್ಕಾರನೇ, ಸಿದ್ದರಾಮಯ್ಯ ಅಂತಲ್ಲ, ಕಾಂಗ್ರೆಸ್ ತೊಲಗೋದ್ರೆ ಸಾಕು. ಗ್ಯಾರಂಟಿನೂ ನ್ಯಾಯವಾಗಿ ಕೊಡ್ತಾ ಇಲ್ಲ, ದಿವಾಳಿ ಆಗಿದೆ ಸರ್ಕಾರ, ಜನಕ್ಕೆ ಶಾಪ ಆಗ್ತಾ ಇದ್ದಾರೆ. ಒಂದ್ ಕಡೆ ಕೊಲೆ ಸುಲಿಗೆಗಳು ನಡೀತಾ ಇದೆ, ಇನ್ನೊಂದ್ ಕಡೆ ಕಾಲ್ ತುಳಿತಾಗಿ ಅಮಾಯಕ ವಿದ್ಯಾರ್ಥಿಗಳು ಸತ್ತಿದ್ದಾರೆ, ಹಣ ಇಲ್ಲ ಅವ್ರ ಹತ್ರ, ಅವರಿನ ಶಾಸಕರೇ ತಿರುಗಿ ಬಿದ್ದಿದ್ದಾರೆ, ಅಭಿವೃದ್ಧಿ ಕೊಟ್ಟಿಲ್ಲ ಅಂತೇಳಿ ಅವ್ರ ಶಾಸಕರೇ ತಿರುಗಿ ಕರಪ್ಷನ್ ಚಾರ್ಜಸ್ ಅನ್ನ ಅವ್ರ ಶಾಸಕರೇ. ಇಷ್ಟಾದ್ಮೇಲೂ ಕೂಡ ಮಾನ ಮರ್ಯಾದೆ ಇದ್ರೆ ಈ ಸರ್ಕಾರ ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅಂತ.
ನಿಮಗೆ ನಿಮ್ಮ
ನಾನಿರ್ಲಿಲ್ಲ ಆ ಸಭೆಯಲ್ಲಿ,
ಅಲ್ಲ, ನಿಮ್ಮಲ್ಲಿ ಯಾವ ಬದಲಾವಣೆ ಇಲ್ವಾ ಸರ್?
ಸರ್, ಸಿಎಂ ಬದಲಾದ್ರೆ ಸರ್ಕಾರ ಬಿದ್ದೋಗುತ್ತೆ ಅಂತಾರಲ್ಲ ಸರ್. ಸರ್, ಸಿಎಂ ಬದಲಾದ್ರೆ ಸರ್ಕಾರ ಬಿದ್ದೋಗುತ್ತೆ ಅಂತಾರಲ್ಲ ಸರ್. ಸರ್, ಸರ್,
ಬಿಜೆಪಿಲಿ ಯಾವ ಬದಲಾವಣೆ ಬಗ್ಗೆನೂ ಚರ್ಚೆನೇ ಆಗಿಲ್ವಾ? ಬಿಜೆಪಿಲಿ ಯಾವ ಬದಲಾವಣೆಗಳ ಬಗ್ಗೆ ಚರ್ಚೆ ಆಗಿಲ್ಲ?
ನಾನು ಹೋದಾಗಂತೂ ಚರ್ಚೆ ಆಗಿಲ್ಲ.
ಸರ್, ಸಿಎಂ ಬದಲಾದ್ರೆ.
ನಾವು ಯಾವತ್ತೂ ಕೂಡ ಮರೆಯಲಾರದ ಒಂದು ಸಂದರ್ಭ ಆ ಇನ್ಸಿಡೆಂಟ್. ಇಂದಿರಾ ಗಾಂಧಿಯವರು ಆ ಸಂದರ್ಭದಲ್ಲಿ ಗುಜರಾತ್ನ ಚುನಾವಣೆ ನಡೀತು. ಆ ಗುಜರಾತ್ನ ಎಲೆಕ್ಷನ್ ಅಲ್ಲಿ ಸೋತರು. ಅದೇ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರು ಏನು ಚುನಾವಣೆ ಗೆದ್ದಿದ್ರು, ಆ ಚುನಾವಣೆ ಮೋಸದಿಂದ ಗೆದ್ದಿದ್ದಾರೆ, ಅಕ್ರಮ ಮಾಡಿ ಗೆದ್ದಿದ್ದಾರೆ, ದುಡ್ಡು ಗೆದ್ದಿದ್ದಾರೆ. ಈ ಎಲ್ಲ ಆಪಾದನೆಗಳ ಮೇಲೆ ಅವತ್ತಿನ ಪ್ರಧಾನಿಯಾಗಿದ್ದಂತಹ ಇಂದಿರಾ ಗಾಂಧಿಯವರ ಸದಸ್ಯತ್ವವನ್ನು ವಜಾ ಮಾಡಿದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.